ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ನೀವು ನೋಡಿದ್ರೆ ಯೂಟ್ಯೂಬ್ ಚಾನಲ್ ಬಂದು ಮನುಸಿ. ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಮೇಲೆ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಈ ವಿಡಿಯೋನ ಎಜುಕೇಷನ್ ಪರ್ಪಸ್ಗೋಸ್ಕರ ಮತ್ತು ಉದ್ಯೋಗ ಮಾಹಿತಿಗೋಸ್ಕರ ಈ ವಿಡಿಯೋನ ಮಾಡಲಾಗಿದೆ. ಏನಪ್ಪ ವಿಚಾರ ಅಂತ ಹೇಳಿದ್ರೆ, ಈಗ ಎಷ್ಟೋ ಜನ ಕೇಳ್ತಾ ಇದ್ದೀರಿ, ಸರ್ ಈ ತಿಂಗಳಲ್ಲಿ ಕಾಲ್ಫಾರ್ಮ್ ಮಾಡೋರಂತೆ ಅಂತ ಹೊಸ ಜನ ಕೇಳ್ತಾ ಇದ್ದೀರಿ. ಇನ್ನೊಂದಷ್ಟು ಜನ ಏನು ಪೆಂಡಿಂಗ್ ಇರೋದು ಜಾಬ್ಗಳಲ್ಲಿ K S R T C pending ಏನು ಇದೆ ಡ್ರೈವರ್ದು, ಅದು ಮಾಡ್ತಾರಂತೆ ಸರ್ ಸದ್ಯದಲ್ಲೇ ಅಂತ ಹೇಳ್ತಾ ಇದ್ದೀರಿ. ಇವಕ್ಕೆ ಎರಡಕ್ಕೂ ನಾನು ಈಗ ನಿಮಗೆ ಆನ್ಸರ್ ಕೊಡ್ತೀನಿ. ಹೊಸದಾಗಿ ನೇಮಕಾತಿ ಮಾಡ್ತು ಅಂದರೆ ಜನವರಿ ನಂತರ ಮಾಡ್ತಾರೆ. ಎರಡನೇ ವಿಚಾರ ಅಂತ ಹೇಳಿದ್ರೆ, ಎರಡು ಸಾವಿರದ ಇಪ್ಪತ್ತರಲ್ಲಿ ನೀವು ಹಾಕಿರುವ ಡ್ರೈವರ್ ಜಾಬನ್ನು ಸುಧಾ ಆ ನಂತರನೇ ಮಾಡೋದು. ಸದ್ಯದಲ್ಲಿ ಯಾವುದು ಸುಧಾ ಹೊಸ ನೇಮಕಾತಿಯಲ್ಲಿ ಹಿಂದೆ ಏನು ಸ್ಟಾಪ್ ಆಗಿರೋದನ್ನ ಇನ್ನೂ ಮೂರು ತಿಂಗಳು ನಾ ಮೂರುವರೆ ತಿಂಗಳು ಬೇಕಾಯ್ತದೆ. ಜನವರಿ ಎರಡು ಸಾವಿರದ ಇಪ್ಪತ್ತಾರು ನಂತರನೇ ಇವು ಬರ್ತವೆ ಅಂತ ಹೇಳ್ತಾಯಿದ್ದಾರೆ. ಸುಮಾರು ನಾವು ಕೇಳಿದಾಗ ಸುಮಾರು ಜನ ಅಂತ ಇದ್ರು, ಸರ್ ಇಡೀ ಇದೇ ತಿಂಗಳು ಹೊಸ್ದಾಗಿ ನೇಮಕಾತಿ ಮಾಡ್ತಾರೆ ಅಂತ ಎಷ್ಟೋ ವಿಡಿಯೋಗಳಲ್ಲಿ ಹೇಳ್ತಾವ್ರೆ ಅಂತ ಹೇಳಿದ್ರೆ, ಆದರೆ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಈಗ ಸದ್ಯದಲ್ಲಿ ಯಾವುದೂ ಸುತ್ತ ಪ್ರೋಸೆಸ್ ನಡೆಯೋದಿಲ್ಲ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತರ ಏನು ಡ್ರೈವರ್ ಖಾಲಿ ಇರೋದು ಅದನ್ನು ಕಂಪ್ಲೀಟಾಗಿ ಏನು ಮಾಡಿರಲಿಲ್ವಲ್ಲ, ಹಂಗಾಗಿ ಅದನ್ನು ಜನವರಿ ನಂತರ ಸದಾ ಮಾಡ್ತಾರೆ ಅಂತ ಒಂದು ಮಾಹಿತಿ ಸಿಕ್ಕಿದೆ. ಹಂಗಾಗಿ ನಿಮ್ಗೆ ಹೇಳ್ತಾ ಇರೋದು, ಈ ಹೊಸ್ದಾಗಿ ಏನಾರ ನೇಮಕಾತಿ ಪ್ರಾರಂಭ ಮಾಡ್ತಾರೆ ಅಂದರೆ ಮುನ್ಸೂಚನೆ ಗೊತ್ತಾದರೆ ನಾನು ತಿಳಿಸ್ಕೊಡ್ತೀನಿ. ನೀವು ಹಾಕೋರು ಏನು ಜಾಬ್ಗೆ ಮುಂದೆ ಹಾಕ್ಬೇಕು ಅಂತ ನೀವೇನೋ ಇದು ಮಾಡ್ತಾಯಿದ್ರೆ ನೀವು ಎಲ್ಲ ಸಿದ್ಧತೆಯನ್ನು ಮಾಡ್ಕೊಳ್ಳಿ. ಸದ್ಯದಲ್ಲಂತೂ ಯಾವುದೂ ಸುಧಾ ಈಗ ಕಾಲ್ಫಾರ್ಮ್ ಅಂತೂ ಆಗಲ್ಲ. ಡ್ರೈವರ್ದು ಏನು ಅಂತ ಹೇಳಿದ್ರೆ, ಎರಡು ಸಾವಿರದ ಇಪ್ಪತ್ತಾರರಿಂದ ಜನವರಿ ತಿಂಗಳಲ್ಲಿ ಇಲ್ಲಾಂದರೆ ಫೆಬ್ರವರಿ ತಿಂಗಳಲ್ಲಿ ಹಾಗೂ ಮುನ್ಸೂಚನೆ ಹಂಡ್ರೆಡ್ ಪರ್ಸೆಂಟ್ ಅದೇ ಅಂತ ನಾನು ಹೇಳ್ತಾ ಇದ್ದೀನಿ. ಜೊತೆಗೆ ಹೊಸೊಬ್ಬರಾಗಿದ್ದರೆ ನಮ್ಮ ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಧನ್ಯವಾದ.